ನಮಸ್ತೆ, ನಾವು ಸಿ ಎನ್ ಬಿ ಆಗ್ರೋಟೆಕ್ ಕಂಪ್ನಿಯಿಂದ ಬಂದಿದ್ವಿ.
ನಮಸ್ತೆ ಸರ್. ಹೌದು ಸರ್.
ಅವತ್ತು ನೀವಿದ್ರಿ, ಪುಷ್ಟಿಪ್ರು ಮತ್ತು ಲೆಜೆಂಡ್ರು ಸ್ಪ್ರೇ ಮಾಡಿಸಿದ್ವಿ ಡೆಮೋ ನಿಮಗೆ.
ಹಾಂ, ಲೆಜೆಂಡ್ರು ಹಾಂ ಹಾಂ ಹೌದು ಸರ್.
ಎಷ್ಟು ಇದೊಂದು ಐದು ಐದು ಬೆಡ್ಗೇನೋ ಮಾಡಿಸಿದ್ವಿ.
ಐದು ಬೆಡ್ಡಿಗೆ ಮಾಡಿ ಮಾಡಿದೆ ಸರ್.
ಮಾಡಿಸಿದ ಮೇಲೆ ಇದು ಹೆಂಗೆ ಕಾಣಿಸ್ತು ನಿಮಗೆ?
ನಮಗೆ ಸ್ವಲ್ಪ ರೋಗ ಇರೋಂಥದ್ದೆಲ್ಲ ಸ್ವಲ್ಪ ಒಳ್ಳೇದಾಯ್ತು ಸರ್. ಅದರಿಂದ
ರೋಗ ಅಂದರೆ ಅದು ಮೈಕ್ರೋನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಬರುತ್ತೆ, ಅದು ಗ್ರೀನಿಶ್ ಆಗಿ ಕಾಣುತ್ತೆ ನಿಮಗೆ, ಹೌದಾ?
ಹ್ಞೂ
ನೋಡಿ, ಅವತ್ತು ಇಷ್ಟು ಗ್ರೀನಿಶ್ ಇರಲಿಲ್ಲ.
ಹ್ಞೂ ಇರಲಿಲ್ಲ ಸರ್, ಇರಲಿಲ್ಲ.
ಹಾಂ, ಇಲ್ಲಿ ಇಲ್ಲಿ ಬನ್ನಿ, ಇದು ಒಡ್ಸಿಲ್ಲ ಇದು, ಈ ಕಡೆ ಬನ್ನಿ.
ಹ್ಞೂ
ಇದು ಕೊಡ್ದಿದ್ರ ಅವತ್ತು?
ಅವತ್ತು ಇದು ಕೊಡೋದಿರಲಿಲ್ಲ ಸರ್, ಇದು ಕೊಡೋದಿರಲಿಲ್ಲ.
ಇದು ಕೊಡ್ದಿರಲಿಲ್ಲ. ನೋಡಿ ನೋಡಿ, ಇದು ಇದೆಲ್ಲ ಹೆಂಗಿದೆ, ಇನ್ನೂ ಕೆಂಚಿಗಿದೆ ಇದು.
ಹ್ಞೂ ಕೆಂಚಿಗಿದೆ.
ಇನ್ಮೇಲೆ ಈಗ ನಾವು ಬರ್ಕೊಟ್ಟಿದೀವಲ್ಲ ನಿಮ್ಗೆ ಔಷಧಿ, ಅದು ಯಾವತ್ತು ಹೊಡೆದ್ರಿ?
ಅದು ನಾವು ಮೊನ್ನೆ ಹೊಡೆದಿವಿ ಸರ್, ಮೊನ್ನೆ ಹೊಡೋ.
ಮೊನ್ನೆ ಹೊಡೆದಿರಿ. ಇದು ಇನ್ನೊಂದು ಐದಾರು ದಿನ ಹೋದ್ಮೇಲೆ ಇದು ಕೂಡ ಗ್ರೀನಿಶ್ ಆಗತ್ತೆ ನಿಮಗೆ.
ಸರಿ ಸರ್, ಆಗುತ್ತೆ.
ಯಾವ್ದು ಬರ್ಕೊಟ್ಟಿದ್ದು ನಿಮಗೆ?
ನಮಗೆ ಲೆಜೆಂಡರ್ ಮತ್ತು
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇದು ಗ್ರೀನ್ ರಿಚ್ ಇದು ಬರ್ಕೊಟ್ಟಿದ್ರಾ?
ಹೌದು ಸರ್, ಹೊಡೆದಿದ್ದೀವಿ.
ಈಗ ಹೊಡೆದಿದ್ದೀರಾ ಅದು ನಿಮ್ಗೆ? ಈಗ ಐದು ಸಾಲು ಹೊಡೆದಿದ್ರಲ್ಲ, ಅದಕ್ಕೆ ಅದು ನೋಡ್ಬಿಟ್ಟು ಏನು ಅನಿಸ್ತು ನಿಮಗೆ?
ನಮ್ಗೆ ಖುಷಿ ಆಯಿತು ಸರ್, ನಮಗೆ ತುಂಬ ಖುಷಿ ಆಗ್ತದೆ ಸರ್ ಅದು ನೋಡಿ.
ಖುಷಿ ಅನಿಸ್ತು. ಹಾಂ
ಪರವಾಗಿಲ್ಲ, ಈ ನೀವು ಬರ್ಕೊಟ್ಟಂಥ ಔಷಧಿ ಹೊಡೆದಾಗೆ ಸಾಮಾನ್ಯವಾಗಿ ನಮಗೆ ಚೆನ್ನಾಗಿದೆ ಸರ್, ಬಂದಿದೆ, ಚೆನ್ನಾಗಿ ಬಂದಿದೆ ಸರ್.
ಹಾಂ, ಚೆನ್ನಾಗಿ ಬಂದಿದೆ. ಮತ್ತು ಈಗ ನಿಮ್ಮದು ಇನ್ನೊಂದು ರೈತರುಗಳಿಗೆ ಒಂದಷ್ಟು ಜನ ರೈತರಿಗೆ ನಿಮ್ಗೆ ಗೊತ್ತಿರೋರಿಗೆ ಹೇಳ್ಬೋದಾ?
ಹ್ಞೂ ಹೇಳ್ತೀವಿ ಸರ್, ಹೇಳ್ತೀವಿ.
ಹ್ಞೂ
ನಾವು ಇಂಥ ಅಂಗಡೀಲಿ ಇಂಥವ್ರ ಕೈಲಿ ನಾವು ಔಷಧಿ ಇಸ್ಕೊಂಡು ಬಂದು ಪರವಾಗಿಲ್ಲ, ಆ ಔಷಧಿ ತಂದು ಹೊಡೀರಿ ಅಂತೇಳಿ ನಾವು ಹೇಳ್ಕೊಡ್ತೀವಿ ಜನಗಳಿಗೆ, ಅಕ್ಕಪಕ್ಕದವ್ರಿಗೆಲ್ಲ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹೇಳ್ಕೊಡಿ. ಹ್ಞೂ, ನಿಮ್ಮ ಹೆಸರು?
ಸೋಮಣ್ಣ ಅಂತ.
ಯಾವ ಊರಿದು?
ಮಗ್ಗೆ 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 ಮಗ್ಗೆ, ಇದು ಎಚ್ ಡಿ ಕೋಟೆ ತಾಲೂಕು.
ಹಾಂ, ಮಗ್ಗೆ. ಯಾವ ತಾಲೂಕು ಬರುತ್ತೆ? ಎಚ್ ಡಿ ಕೋಟೆ ತಾಲೂಕು.
ಹೌದು ಸರ್.
ನಮ್ಮ ಕಂಪ್ನಿ ಹೆಸರು ಬಂದು ಸಿ ಎನ್ ಬಿ ಆಗ್ರೋಟೆಕ್. ಯಾವ್ದು ಹೇಳಿ?
C N B R ಬಿಟ್ಟಕ್ಕೆ.
Agrotech.
ಸರಿ ಸರ್.
ಆಗ್ರೋಟೆಕ್ಕಿಂದ ಬಂದಿರುವಂಥ ಮೆಟೀರಿಯಲ್ಗಳು ಇವೆಲ್ಲ.
ಹ್ಞೂ ಸರಿ.
ಇದು ಜಿಂಜರ್ ರಿಚ್ ಇರ್ಬೋದು, ಪುಷ್ಟಿಪ್ರೋ, ಲೆಜೆಂಡರು, ಸ್ವರ್ಣ ಬಂದು, ಭೂಚೇತನ, ಇದು ಇದಕ್ಕಿಂತಲೂ ಹೆಚ್ಚು ಇನ್ನೂ ಮೆಟೀರಿಯಲ್ಗಳಿವೆ.
ಹಾಂ ಹಾಂ ಸರಿ. ಹಾಂ ಹಾಂ ಹಾಂ
ನಿಮ್ಮ ಗಿಡಕ್ಕೆ ಏನು ಬೇಕೋ ಪೋಷಕಾಂಶ ಕೊರತೆಗಳು ಏನೂ ಆಗದಂಗೆ ನಮ್ಮ ಹತ್ರ ಔಷಧಿಗಳು ಸಿಗುತ್ತೆ.
ಸರಿ ಸರ್.
ನಾವೀಗೇನು ನಿಮಗೆ ನಂಬರ್ ಕೊಟ್ಟಿದ್ದೀವಲ್ಲ, ಆ ನಂಬರ್ ಫೋನ್ ಮಾಡಿ ಅವರೇ ಬಂದು ನಿಮ್ಮ ಜಮೀನು ಹತ್ರ ಭೇಟಿ ಕೊಟ್ಟು ನಿಮ್ಗೆ ಏನಾಗಿದೆ ಅಂತ ಆ ಗಿಡಗಳಿಗೆ ನೋಡಿ ಔಷಧಿ ಕೊಡ್ತಾರೆ.
ಹಾಂ ಹಾಂ ಸರಿ ಸರಿ.
ಗಿಡ ಅಂತೂ ಫಸ್ಟ್ ಕ್ಲಾಸಾಗಿದೆ.
ಹಾಂ ಪರವಾಗಿಲ್ಲ ಸರ್, ಫಸ್ಟ್ ಕ್ಲಾಸ್ ಇದೆ, ಚೆನ್ನಾಗಿದೆ ಸರ್.
ಒಂದು ಐದು ಬೆಡ್ ಒಡ್ಸಿರೋಂಥದ್ದು ಫಸ್ಟ್ ಕ್ಲಾಸಾಗಿದೆ. ಬನ್ನಿ ಸರ್, ತೊಗೊಂಡು ನೋಡ್ಬೋದು ನೀವು ಅದು.
ಯಜಮಾನ್ರೆ, ಖುಷಿ ಇದೆ ಅಲ್ವಾ?
ಖುಷಿ ಇದೆ ಸರ್, ಖುಷಿ ಇದೆ.
ಇದೊಂದು ಐದು ಬೆಡ್ಗೆ ಮಾಡಿಸಿದ್ವಿ, ಫುಲ್ ಎಲ್ಲ ಗ್ರೀನಿಶ್ ಆಗಿದೆ. ಅಲ್ಲಿಗೆ ಇದೆಲ್ಲ ಗ್ರೀನಿಶ್ ಇದೆ. ಇದಕ್ಕೆ ಮೊನ್ನೆ ಹೊಡೆದವ್ರೆ, ಈ ಭಾಗ ಮೊನ್ನೆ ತಂದು ಹೊಡೆದವ್ರೆ. ಇದು ಫಸ್ಟು ಡೆಮೋ ಮಾಡಿಸಿ ಇದು ಚೆನ್ನಾಗಿ ಬಂದಿರೋದು ನೋಡಿ, ಆಮೇಲೆ ಈಗ ಮೊನ್ನೆ ಇದಕ್ಕೆಲ್ಲ ಸ್ಪ್ರೇ ಮಾಡಿದ್ದಾರೆ. ಹೌದಾ ಯಜಮಾನ್ರೆ?
ಹೌದು ಸರ್.
ಹ್ಞೂ, ಆಯ್ತು ಯಜಮಾನ್ರೆ, ಬರ್ತೀವಿ ನಾವು. ಆಯ್ತು.